ನಮಸ್ಕಾರ ಎಲ್ಲರಿಗೂ, Charith creative Kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಸಿಹಿ ಪದಾರ್ಥದೊಂದಿಗೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಇಲ್ಲಿ ಏನು ಬಟ್ಲಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ ಅಕ್ಕಿ ಹಾಲು ಪಾಯಸ ಮಾಡಿದ್ದೀನಿ. ಅದು ಯಾವುದರಿಂದ ಅಂದರೆ ಅರಿಶಿಣದ ಎಲೆಯಿಂದ. ಅರಿಶಿಣದ ಎಲೆನ ನಾನು ನನ್ನ ಗಾರ್ಡನಲ್ಲಿ ಬೆಳೆದಿದ್ದೆ, ಹಾಗಾಗಿ ಇದು ಮೂರನೇ ಸಲ ಪಾಯಸ ಮಾಡ್ತಾ ಇದ್ದೆ. ಯಾಕೆ ಈ ರೆಸಿಪಿನ ಶೇರ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನೇನು ಸಮ್ಮರ್ ಶುರು ಆಯಿತು, ಎಲೆ ಒಣಗೋಗ್ಬಿಡುತ್ತೆ. ಆ ಎಲೆನೆಲ್ಲ ಕಿತ್ಬಿಟ್ಟು ನಾನು ಪ್ರಿಸರ್ವೇಟಿವ್ ಮಾಡ್ಕೊಬೇಕು. ಕಾರಣ ಇಷ್ಟೇ, ಮೆಕ್ಕೆಜೋಳ ಇರ್ಬೋದು, ಪಲಾವ್ ಇರ್ಬೋದು, ತುಪ್ಪ ಕಾಯಿಸ್ಲಿಕ್ಕಿರ್ಬೋದು, ಅಥವಾ ಶೇಂಗಾ ಈ ಥರದ್ದೆಲ್ಲ ಬೇಯಿಸ್ಬೇಕಾದ್ರೆ ಈ ಅರಿಶಿಣದ ಎಲೆ ಹಾಕಿದ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಆ್ಯಂಡ್ ಘಮ ಬಂದೇ ಬರುತ್ತೆ. ಅದಕ್ಕೋಸ್ಕರ ಹೇಗಿದ್ರೂ ಇತ್ತಲ್ಲ ಅಕ್ಕಿ ಹಾಲು ಪಾಯಸ ಮಾಡ್ತಾಯಿದ್ದೀನಿ, ಒಂದು ಸತಿನಾದರೂ ನಮ್ಮ ಸಬ್ಸ್ಕ್ರೈಬರ್ಗೆ ತೋರಿಸ್ಕೊಡೋಣ ಅಂತ ಹೇಳಿ, ಸಬ್ಸ್ಕ್ರೈಬರ್ ಇರ್ಬೋದು ವೀಕ್ಷಕರಿರ್ಬೋದು ಅವ್ರಿಗೆ ತೋರಿಸ್ಕೊಡ್ಬೇಕು ಅಂತ ಹೇಳಿ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಅರಿಶಿಣದ ಎಲೆ ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಬೆಳೆದಿರೋದಾದರೆ ಇನ್ನೂ ಇನ್ನೂ ತುಂಬ ರುಚಿಕರವಾಗಿ ಹಾಲು ಪಾಯಸ ಬರುತ್ತೆ. ನಮ್ಮ ಟೌನ್ಶಿಪ್ಪಲ್ಲಿ ಧೂಳು ತುಂಬ ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೆ ಅರಿಶಿಣದ ಎಲೆನ ಒಂದು 4-5 ಸರಿ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಾರಣ ಘಮ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ. ಹಾಗೆ ಕೂಡ ಹಾಕ್ಕೊಬೋದು, ಕಟ್ ಮಾಡ್ದೇ. ಕಟ್ ಮಾಡ್ದೇನೂ ಹಾಕಿದ್ರೂ ಚೆಂದ ಬರುತ್ತೆ, ಕಟ್ ಮಾಡಿ ಹಾಕಿದ್ರೂ ಚೆಂದ ಬರುತ್ತೆ. ಇಲ್ಲಿ ಒಂದು ಲೋಟ ಅಕ್ಕಿಗೆ 2ರಿಂದ 3 ಲೋಟದಷ್ಟು ನೀರು ಸೇರಿಸ್ಕೊಂಡು ತದನಂತರ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಒಂದು 3ರಿಂದ 4 ವಿಸಲ್ನ ಕುಕ್ಕರಲ್ಲಿ ಕೂಗಿಸ್ಕೊಬೇಕಾಗತ್ತೆ. ಕೂಗಿಸ್ಕೊಂಡ್ಮೇಲೆ ಅದಕ್ಕೆ ಇನ್ನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಹಾಲು, ಬೆಲ್ಲ, ಏಲಕ್ಕಿ ಮಾತ್ರ ಬೇಕಾಗುತ್ತೆ. 3 ಐಟಮ್ಮು ಫಸ್ಟು ರೈಸ್ ಮಾಡ್ಕೊಳ್ಳೋಕ್ಕೆ, ಇನ್ನು 3 ಐಟಮ್ ಪಾಯಸ ಮಾಡಲಿಕ್ಕೆ ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಈ ಕುಕ್ಕರ್ನ ತೊಗೊಂಡು ಗ್ಯಾಸ್ ಮೇಲೆ ಒಲೆ ಮೇಲೆ ಒಲೆ ಹಚ್ಬಿಟ್ಟು ಇಟ್ಬಿಟ್ಟು ತದನಂತರ 3 ವಿಸಲ್ ಕೂಗಿಸ್ಕೊಳ್ಳೋಣ. ಅದು ಕೂಗೋ ಅಷ್ಟೊತ್ತಿಗೆ ಇಲ್ಲಿ ಬೆಲ್ಲನ ಕರಗಿಸ್ಲಿಕ್ಕೆ ಇಟ್ಬಿಡೋಣ. ಇನ್ ಕೇಸ್ ನೀವು ಬಿಸಿ ಮಾಡ್ಕೊಳಕ್ಕಾಗಲ್ಲ ಅನ್ನೋದಾದರೆ ಬೆಲ್ಲನ ಮುಂಚಿತವಾಗ್ಲೇ ನೆನೆಸ್ಲಿಕ್ಕೆ ಬಿಟ್ಬಿಡ್ರಿ. ಸ್ವಲ್ಪ ಸಣ್ಣದಾಗಿ ಜಜ್ಬಿಟ್ಟು ಅಥವಾ ತುರಿದ್ಬಿಟ್ಟು ಯಾವ ರೀತಿನಾದರೂ ಸರಿ, ಯಾಕಂತಂದರೆ ಸಣ್ಣ ಕಲ್ಲುಗಳಿರ್ಬೋದು ಅಥವಾ ಏನೇ ಗಲೀಜಿದ್ರೂ. ಹಾಗಾಗಿ ಇಲ್ಲಿ ಬೆಲ್ಲ ಕರಗೋ ಅಷ್ಟೊತ್ತಿಗೆ ಇಲ್ಲಿ 3 ವಿಸಲ್ಗೆ ಕುಕ್ಕರ್ ಸೀಟಿ ಒಡೆದು ಆಗಿದೆ. ತದನಂತರ ಇಲ್ಲಿ ಕುಕ್ಕರ್ ಸಮಾಧಾನ ಆದಮೇಲೆ ಇಲ್ಲಿ ತೆಗೆದು ನೋಡ್ತಾ ಇದ್ದೀನಿ, ಅನ್ನ ಕೂಡ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಏನಪ್ಪ ಅಂದರೆ ಯಾವುದೇ ಸ್ವೀಟ್ ಮಾಡಬೇಕಾದ್ರೆ ಒಂದೇ ಒಂದು ಪಿಂಚ್ ಉಪ್ಪು ಸೇರಿಸೋದ್ರಿಂದ ಸ್ವೀಟಿನ ರುಚಿ ಹೆಚ್ಚುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾವುದೇ ಸ್ವೀಟ್ ಮಾಡಲಿ ಒಂದೇ ಒಂದು ಪಿಂಚ್ ಉಪ್ಪಂತೂ ಸೇರಿಸೇ ಸೇರಿಸ್ತೀನಿ. ಕಳೆದ ವೀಡಿಯೋನಲ್ಲೂ ಹೇಳಿರ್ತೀನಿ ಯಾವುದಾದ್ರೂ ಸ್ವೀಟ್ ಮಾಡಬೇಕಾದ್ರೆ. ಇಲ್ಲಿ ರೈಸ್ ಆದ ನಂತರ 1 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು, ಇಲ್ಲಿ ಗಟ್ಟಿ ತುಪ್ಪ ಆಗಿರೋದ್ರಿಂದ ನಾನು 1 ಸ್ಪೂನ್ ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ಕೊಂಡು ಅನ್ನನ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ, ಮಸ್ಕೊಳ್ತಾ ಇದ್ದೀನಿ.
ಅದು ಮಸ್ಕೊಂಡ್ಮೇಲೆ ಅದಕ್ಕೆ ಹಾಲು ಮತ್ತು ಬೆಲ್ಲನ ಸೋಸ್ಬಿಟ್ಟು ಬೆಲ್ಲನ ಕರಗಿಸಿರೋ ಬೆಲ್ಲನ ಸೋಸ್ಬಿಟ್ಟು ಹಾಕ್ಕೊಳ್ತೀನಿ. ಯಾಕೆ ಸಿಹಿ ಮಾಡುವಾಗ ಒಂದೇ ಒಂದು ಪಿಂಚ್ ಉಪ್ಪು ಸೇರಿಸ್ಕೊಳ್ತೀನಿ ಅಂದರೆ, ನನಗೆ ಹಿಂಗೆ ತಿಳಿದು ಬಂದಿರತಕ್ಕಂತಹ ವರದಿ ಪ್ರಕಾರ ಯಾವುದೇ ಅಡುಗೆ ಮಾಡೋದಿದ್ದರೆ ರುಚಿ ರುಚಿ ಅಂದರೆ ಉಪ್ಪು ಸೇರಿಸಲೇಬೇಕಂತೆ. ಇಲ್ಲ ಅಂದರೆ ಆ ಅಡುಗೆ ಪರಿಪೂರ್ಣ ಆಗಲ್ಲ, ಬಂಜೆ ಅಡುಗೆ ಅಂತ ಹೇಳ್ತಾರೆ. ಆ ಕಾರಣದಿಂದ ನಾನಿಲ್ಲಿ ಏನೇ ಅಡುಗೆ ಮಾಡಿದ್ರೂ ಒಂದು ಪಿಂಚ್ ಉಪ್ಪು ಸೇರಿಸ್ತೀನಿ. ಹಂಗಂತ ಟೀ ಕಾಫಿಗೆಲ್ಲ ಹಾಕ್ತೀನಿ ಅಂತ ಅಂದ್ಕೊಬೇಡಿ, ತಮಾಷೆ ಮಾಡ್ತಿದ್ದೀನಿ. ಸೊ ಇದಾದ ನಂತರ ಬೆಲ್ಲ, ಕರಗಿರೋ ಬೆಲ್ಲನ ಹಾಕ್ಕೊಂಡೆ. ತದನಂತರ ನಾನು ಇಲ್ಲಿ ಒಂದು ಅರ್ಧ ಲೀಟ್ರು ಹಾಲಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಹಾಲು ಹಾಕ್ಕೊಂಡು ಮತ್ತು ಒಂದು ವಿಸಲ್ನ ಮತ್ತು ಕುಕ್ಕರಲ್ಲಿ ಇಟ್ಬಿಟ್ಟು ವಿಸಲ್ ಕೂಗಿಸ್ಕೊಂಡ್ಬಿಡ್ತೀನಿ, ಅಂದರೆ ಬೇಯಿಸ್ಕೊಳ್ತೀನಿ. ಇಲ್ಲ ಓಪನ್ ಬಾಯ್ಲ್ ಅಂದರೆ ಓಪನ್ನಾಗೆ ಬಾಯ್ಲ್ ಮಾಡ್ಕೊತೀವಿ ಅಂದರೆ ನೋ ಪ್ರಾಬ್ಲಮ್, ಓಪನ್ನಾಗೆ ಬೇಯಿಸ್ಕೊಬೋದು ನೀವು. ಆ್ಯಕ್ಚುಲಿ ಬೆಳೆದಿರೋ ಅಕ್ಕಿ ಮನೆ ಹಸುವಿನ ಹಾಲಿಗೆ ಬಿಟ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂದರೆ ಎಳಗಂಜಿ ಹಾಲು ಅಂತ ಹೇಳ್ತಾರೆ. ಹಸು ಕರ ಹಾಕಿದ್ದಾಗ ಒಂದು 15 ದಿನದ ಒಳಗಡೆ ಹಾಲಿರುತ್ತಲ್ಲ, ಆ ಹಾಲಲ್ಲಿ ಮಾಡಿಬಿಟ್ರಂತೂ ತುಂಬ ಅಂದರೆ ತುಂಬ ಟೇಸ್ಟು. ಅದು ಹೇಗೆ ಹೇಳೋದು ಅಂತ ನಂಗೆ ಹೇಳೋಕ್ಕಾಗ್ತಾಯಿಲ್ಲ. ಒಮ್ಮೆ ಈ ಅರಿಶಿನದ ಎಲೆ ಹಾಕ್ಬಿಟ್ಟು ಪಾಯಸ ಮಾಡಿ ನೋಡಿ ಹೇಗಿದೆ ಅಂತಂದು. ಹಾಗೆ ಸುವಾಸನೆಗೆ ಬೇಕಾಗಿರ್ತಕ್ಕಂಥ ಏಲಕ್ಕಿ ಹಾಕದೇ ಇದ್ದರೆ ಹೇಗೆ ಪಾಯಸ ಪರಿಪೂರ್ಣ ಆಗುತ್ತೆ? ಏಲಕ್ಕಿ ಹಾಕ್ಬಿಟ್ಟು ಕ್ಲೈಮ್ಯಾಕ್ಸಲ್ಲಿ ಅದಕ್ಕೊಂದು, ಅಂದರೆ ನಾನು ಮುಂಚೆನೇ ಹಾಕಿ ಯಾಕೆ ವಿಸಲ್ ಹೊಡೆಸಿಲ್ಲ ಅಂದರೆ ಆ ಏಲಕ್ಕಿ ಘಮ ಎಲ್ಲ ಫುಲ್ಲು ಸ್ಪ್ರೆಡ್ ಆಗಲ್ಲ, ಲಾಸ್ಟಲ್ಲಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಲಾಸ್ಟಲ್ಲಿ ಪುಡಿ ಮಾಡಿಬಿಟ್ಟು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಆಲ್ ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಈ ಥರ ಅರಿಶಿನ ಎಲೆ ಹಾಕಿರೋ ಹಾಲು ಪಾಯಸ ತಿಂದಿದ್ದವರು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನು ಅಂತಂದರೆ ಕಮೆಂಟ್, ಲೈಕ್, ಶೇರ್ ಮಾಡಿ. ನೀವೇನಾದರೂ ತಿಂದಿದ್ದರೆ ಇದು ಈ ಖಾದ್ಯನ ನಿಮ್ಮ ತಾಯಿ ಏನಾದರೂ ಮಾಡಿಕೊಟ್ಟಿದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you for watching. ಮತ್ತೊಂದು ವೀಡಿಯೋ ಒಟ್ಟಿಗೆ ಸಿಗ್ತೇನೆ.